ಸರ್ವೇಭ್ಯಃ ಸುಪ್ರಭಾತಂ. ಎಲ್ಲರಿಗೂ ಶುಭ ಮುಂಜಾನೆ. ಶುಭ ಸಂಸ್ಕೃತ ತಂಡದ ವತಿಯಿಂದ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ಏನಂದ್ರೆ, ನಮ್ಗೆ ಯಾರಾದ್ರು ಸಿಗ್ತಾರೆ, ಅವಾಗ ನಾವು "How are you? ಹೇಗಿದೆಯಾ? ಚೆನ್ನಾಗಿದೆಯಾ?" ಅಂತ ಎಲ್ಲ ಕೇಳ್ತೀವಲ್ವಾ? ಅದಕ್ಕೆ ಸಂಸ್ಕೃತದಲ್ಲಿ ಏನು ಹೇಳ್ತಾರಂತ ಕಲಿಯೋಣ, ಆಯ್ತಾ? ಸಂಸ್ಕೃತದಲ್ಲಿ ಹೇಗಿದ್ದೀಯಾ ಅಂತ ಕೇಳಲಿಕ್ಕೆ ಕುಶಲಂ ವಾ ಅಂತ ಹೇಳ್ತಾರೆ. ನಿಮ್ಗೆ ಯಾರಾದ್ರೂ ಸಿಕ್ಕಿದಾಗ "Hello, hi, how are you" ಹೇಳೋ ಬದಲಿಗೆ ಹರಿ ಓಂ, ನಮಸ್ತೇ, ಕುಶಲಂ ವಾ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ವಾ ನಿಮ್ಗೆಲ್ಲ? ಇವತ್ತಿನ ಪಾಠ ತುಂಬಾ ಸರಳವಾಗಿತ್ತು ಅಂತ ಅನ್ಕೋತೀನಿ. ಈಗ ನಮ್ಮ ಶುಭ ಸಂಸ್ಕೃತದ 6ನೇ ಪಾಠ ಮುಗಿಯಿತು. ಈಗ ನಾನು ಎಲ್ಲ ಪಾಠಗಳನ್ನೆಲ್ಲ ಹೇಳ್ಕೊಟ್ಟಿದ್ದೀನಲ್ವಾ, ಅದನ್ನ ಒಂದಿನಾನು ಬಿಡದೆ ದಿನಾ ರೂಢಿ ಮಾಡ್ಬೇಕಾಯ್ತಾ? ಶುಭ ಸಂಸ್ಕೃತ ತಂಡಕ್ಕೆ ಪ್ರೋತ್ಸಾಹ ನೀಡುತ್ತಿರುವ ನಿಮಗೆಲ್ಲ ಧನ್ಯವಾದಗಳು. ಮತ್ತೆ 7ನೇ ಪಾಠದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನಮೋ ನಮಃ.